ಹುನಗುಂದ ದಿನಾಂಕ ಡಿಸೆಂಬರ್ ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಗುರುವಾರದಿಂದ ಡಿಸೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರತಿದಿನ ಸಂಜೆ ಆರು ಹತ್ತಕ್ಕೆ ಶ್ರೀ ಗಚ್ಚಿನಮಠದ ಪೂಜ್ಯ ಲಿಂಗೈಕ್ಯ ಶ್ರೀ ಮನಿ ಪ್ರ ಮುರಗೇಂದ್ರ ಮಹಾಸ್ವಾಮಿಗಳ ಐವತ್ತೊಂಬತ್ತನೇ ಪುಣ್ಯಸ್ಮರಣೋತ್ಸವ, ಸಾಧಕರಿಗೆ ಸನ್ಮಾನ ಮತ್ತು ಪ್ರತಿಭಾ ಪುರಸ್ಕಾರ ಹಾಗೂ ನಮ್ಮ ಬದುಕಿಗೆ ಬೆಳಕು ಚೆಲ್ಲುವ ಆಧ್ಯಾತ್ಮಿಕ ಪ್ರವಚನ ಶ್ರೀ ಗಚ್ಚಿನಮಠದ ಪೂಜ್ಯ ಶ್ರೀ ಅಮರೇಶ್ವರ ದೇವರ ಸಾನ್ನಿಧ್ಯದಲ್ಲಿ ಮತ್ತು ವೇದಮೂರ್ತಿ ಮಹಾಂತಯ್ಯ ಗಚ್ಚಿನಮಠರ ಸಮ್ಮುಖದಲ್ಲಿ ಜರುಗಿತು. ಕಮತಗಿಯ ಹಿರೇಮಠದ ವೇದಮೂರ್ತಿ ಶ್ರೀ ಗಣೇಶ ಶಾಸ್ತ್ರಿಗಳು ಅರ್ಥಪೂರ್ಣವಾಗಿ ಸದ್ಭಕ್ತರ ಮನ ಮುಟ್ಟುವಂತೆ ಹನ್ನೊಂದು ದಿನಗಳ ಕಾಲ ಪ್ರವಚನ ನೀಡಿದರು. ಸಂಗೀತ ಚಂದ್ರು ಹಲಕಾವಟಗಿ, ತಬಲಾ ಕುಷ್ಟಗಿಯ ಪ್ರತಾಪ್ ಹಿರೇಮಠ ಸೇವೆ ನೀಡಿದರು. ಪ್ರವಚನದ ಕೊನೆಯ ದಿನವಾದ ರವಿವಾರ, ದಿನಾಂಕ ಹದಿನೈದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಮುಂಜಾನೆ ಹನ್ನೊಂದು ಗಂಟೆಗೆ ಮಹಾಮಂಗಲೋತ್ಸವ, ನಗರದ ಪ್ರಮುಖ ಬೀದಿಗಳಲ್ಲಿ ಬಾಜಾಬಜಂತ್ರಿ, ಕಳಸ ಹೊತ್ತ ಸುಮಂಗಲೆಯರೊಂದಿಗೆ ಪೂಜ್ಯ ಲಿಂಗೈಕ್ಯ ಶ್ರೀ ಮನಿ ಪ್ರ ಮುರಗೇಂದ್ರ ಮಹಾಸ್ವಾಮಿ ಮಾಡಲಾಯಿತು. ಗುರತ್ರಯರಾದ ಶ್ರೀ ಕೊಂಡಗೂಳಿ ಮಠದ ಶ್ರೀ ಪ್ರಶಾಂತ ದೇವರು, ತಿಳಿಗೋಳ ಹಿರೇಮಠದ ಪೂಜ್ಯರಾದ ಶ್ರೀ ಚರಮೂರ್ತಿ ಶ್ರೀಗಳು, ಶ್ರೀ ಗಚ್ಚಿನಮಠದ ಪೂಜ್ಯ shri amareshwar devaru ನೇತೃತ್ವದಲ್ಲಿ ಹಾಗೂ ನಗರದ ಸದ್ಭಕ್ತರು ಈ ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿದರು. ನಂತರ ಸಂಜೆ ಆರು ಗಂಟೆ ಹತ್ತು ನಿಮಿಷಕ್ಕೆ ಆಧ್ಯಾತ್ಮಿಕ ಪ್ರವಚನದ ಮಹಾಮಂಗಲ ಕಾರ್ಯಕ್ರಮ ಜರುಗಿತು. ಆಧ್ಯಾತ್ಮಿಕ ಪ್ರವಚನದುದ್ದಕ್ಕೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಒಟ್ಟು ನೂರ ಎಂಟು ಸಾಧಕ ಬಂಧುಗಳಿಗೆ, ಆರು ಜನ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ಮೂರು ಜನ ಮಹನೀಯರಿಗೆ ಮುರಗೇಂದ್ರ ಶ್ರೀಗಳ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ ಹಾಗೂ ನಿರೂಪಿಸಿದ ಅರುಣೋದಯ ದುದ್ದಗಿ, ಪ್ರಭು ಮಾಲಗಿತ್ತಿಮಠ, ಶ್ರೀಮತಿ ಗೀತಾ ತಾರಿವಾಳ ಹಾಗೂ ಹನ್ನೊಂದು ದಿನಗಳ ಕಾಲ ಪ್ರಸಾದ ತಯಾರಿಸಿದ ಮತ್ತು ಈ ಧಾರ್ಮಿಕ ಪ್ರವಚನದ ಯಶಸ್ವಿಗೆ ಕಾರಣೀಕರ್ತರಾದ ಶ್ರೀಮಠದ ಸಕಲ ಸದ್ಭಕ್ತರಿಗೂ shri amareshwar devaru ಆಶೀರ್ವದಿಸಿ ಅಭಿನಂದಿಸಿದರು. Honnadhwani Kannada news Hungund.
ಇನ್ನೊಬ್ಬರಿಗೆ ಒಳ್ಳೆಯದನ್ನ ಬಯಸೋದು, ಧರ್ಮವಂತರಾಗಿ ನಡೆಯೋದು. ಇನ್ನೊಬ್ಬರಿಗೆ ಕೆಟ್ಟದ ಮಾಡಲಾರ್ದಾಗಿದ್ದು ಬಿಟ್ರೆ ನೀ ಧರ್ಮವಂತ ಇದ್ದಂಗೆ. ನೀನು ಇನ್ನೊಬ್ಬರಿಗೆ ಕೆಡಕನ್ನ ಬಯಸುವ ಪೂರ್ವದೊಳಗಡೆ ಮರಳಿ ಅದು ನಿನಗೆ ಬರ್ತದ ಅನ್ನುವಂಥ ಚಿಂತನೆ ನಿನ್ನೊಳಗೆ ಇರಬೇಕು. ಹಾಗಾಗಿ ಎಷ್ಟು ಸಾಧ್ಯವಾಗುತ್ತದೋ ಅಷ್ಟು ಪರೋಪಕಾರವನ್ನ ನೀನು ಮಾಡಬೇಕು. ಯಾಕಂತಂದ್ರೆ ನೀ ಏನಿಲ್ಲಿ ಕಾಯಂ ಇರಾಕ ಬಂದವಲ್ಲ, ಕಾಯಂ ಇರಾಕ ಬಂದವಲ್ಲ, ಇದು ಒಂದು ದಿವಸ ಹೋಗುವಂತ ಶರೀರ ಪೂಜ್ಯರು ಹೇಳಿದ್ದಾರೆ. ಹಾಗಾಗಿ ಶ್ರೀಮಠದ ಮೇಲೆ ತಮ್ಮ ದೃಷ್ಟಿ ಯಾವಾಗಲೂ ಕೂಡ ಇರಬೇಕು. ಯಾಕಂದ್ರೆ ನಾವು ಪ್ರವಚನಕ್ಕಿದ್ದಾಗ ಬಹಳ ವೇದಿಕೆಯೊಳಗ ನಮ್ಮ ಸಾಹೇಬರು ಬಂದಿದ್ದಾರೆ, ಬನ್ನಟ್ಟಿ ಆಗಿರ್ಬೋದು, ಇಲ್ಲೆಲ್ಲ ಆಗಿರ್ಬೋದು.
ಅಂದ್ರೆ ಮಠ ಮಂದಿರಗಳು ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಆಸ್ತಿ, ಅದನ್ನ ಉಳಿಸುವಂತ ಕೆಲಸವನ್ನ ಮಾಡಬೇಕು ಅಂತ ಅನ್ನುವಂತ ಶಾಸಕರೇ ಮಾಜಿ ಶಾಸಕರಾಗಿರ್ತಕ್ಕಂಥ ದೊಡ್ಡನಗೌಡ ಜಿ ಪಾಟೀಲ್ ಸಾಹೇಬರು. ಅವ್ರು ಯಾವ ಕಾರ್ಯಕ್ರಮ ತಪ್ಪಿಸಿದ್ರು ಕೂಡ ಮಠ ಮಂದಿರಗಳು ಯಾವ ಕಾಲಕ್ಕೂ ಕೂಡ ತಪ್ಪಿಸಿಲ್ಲ. ಅಂಥವ್ರು ಇವತ್ತಿನ ದಿವಸ ಆಗಮಿಸಿದ್ದಾರೆ. ತಮ್ಮ ಜೋರಾದ ಚಪ್ಪಾಳೆ ಬರಲಿ ಆ ಸಾಹೇಬರು.
ಆಗಿಲ್ರಿ.
ಹಾ, ಹಾಗೆ ತೊಟ್ಲಗಾಯಿ ಮಾಡೋದು ನೋಡ್ರಿ. ಹಾ, ಏನು.
ಅನಂತ ಧನ್ಯವಾದಗಳು ಪರಮ ಪೂಜ್ಯ ಶ್ರೀ ಗಣೇಶ ಶಾಸ್ತ್ರಿಗಳಿಗೆ ಮತ್ತು ಆ ತಂಡಕ್ಕೆ. ಹಾಲಿ ಶಾಸಕರಿಂದ ಇಟ್ಕೊಂಡು ನಿಕಟಪೂರ್ವ ಅವತ್ತು ಅವರು ವಾಗ್ದಾನ ಮಾಡಿ ಹೋಗಿದ್ದಾರೆ, ಇವತ್ತು ಇವರು ಸಾಕ್ಷಿ ಆಗಿದ್ದಾರೆ ನಮ್ಮ ದೊಡ್ಡನಗೌಡ ಸಾಹೇಬರು. ಆ ಸಾಕ್ಷಿ ಏನಂತಂತಂದ್ರ, ಮುಂದಿನ ವರ್ಷ ಇದ ಮಠದಾಗ ಕುಂತ್ ಪ್ರವಚನ ಮಾಡಲಿಕ್ಕೆ ಹೊಸ ಮಠದಾಗ ಕುಂತ್ ಪ್ರವಚನ ಮಾಡೋಣ ಅಂತೇಳಿ ಸಂಕಲ್ಪ ತೊಟ್ಟಾರ. ಹಾಗಾಗಿ ನಮ್ಮ ಅಪ್ಪರು ನೋಡಾಕತ್ತಾರ, ಒಂದ ವರ್ಷದೊಳಗೆ ಹೆಂಗ್ ಸಾಧ್ಯ ಆಗತ್ತೆ ಅಂತ ಮನಸ್ಸು ಮಾಡಿದ್ರೇನ್ರಿ, ನೀ ನೊಲಿದರೆ ಪರಡುಪನರು ಉದಯ ಅಂತಕ್ಕಂಥದ್ದು. ನಾವು ನೀವೆಲ್ಲ ಮನಸ್ಸು ಮಾಡಿದ್ರೆ ಹನ್ನೊಂದು ಸಾವಿರ ಎಕರೆ ಹನ್ನೊಂದು ಸಾವಿರ ಜನಕ್ಕೆ ಪ್ರಸಾದ ಮಾಡಿಸಿರ್ತಕ್ಕಂಥ ನಿಮ್ಮೆಲ್ಲರ ಕೈ ಈ ಮಠ ಕಟ್ಟೋದು ಏನ್ ದೊಡ್ಡ ಆಗೋದಲ್ಲ. ಹಾಗಾಗಿ ಶಿವಯೋಗ ಮಂದಿರ ಸ್ಥಾಪನೆ ಆಗಿದ್ದ ಹಿಂಗ. ಹಾಗಾಗಿ ನಾವೆಲ್ಲರೂ ಕೂಡ ಈ ಶ್ರೀಮಠವನ್ನ ಮತ್ತೆ ಗಚ್ಚಿನ ಮಠದ ಆ ಐತಿಹಾಸಿಕ ಪುರಾಣ ಐತಿಹಾಸಿಕವಾಗಿರ್ತಕ್ಕಂಥ ಸಂದರ್ಭಗಳನ್ನ ನೆನೆಸ್ಕೊಂಡ್ರೆ ಬಹಳ ಆ, ವಿಶಿಷ್ಟವಾಗಿರ್ತಕ್ಕಂಥ ಮಠದ ಪರಂಪರೆ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಸಂಕಲ್ಪವನ್ನು ತೊಡೋಣ. ಮುಂದಿನ ಬಾರಿ ಈ ಮಠ ಒಂದು ನೂತನವಾಗಿರ್ತಕ್ಕಂಥ ಪರಿಕ್ರಮದೊಂದಿಗೆ ಮತ್ತೆ ಮತ್ತೆ ಮುರುಗೇಂದ್ರ ಶ್ರೀಗಳ ಪುಣ್ಯ ಸ್ಮರಣೋತ್ಸವನ್ನ ನಾವು ಮಾಡೋಣ ಅಂತಕ್ಕಂಥ ಇಚ್ಛೆ ಇಟ್ಟುಕೊಂಡು ಮಾನ್ಯ ಶಾಸಕ ಮಹೋದಯರಲ್ಲಿ ಡಾಕ್ಟರ್ ಕಟ್ಪಟ್ಟಿ ಸಾಹೇಬರಲ್ಲಿ ವಿನಂತಿಸಿಕೊಳ್ತೇನೆ. ಇದರಲ್ಲಿ ತಮ್ಮ ಪಾಲು ಬಹು ದೊಡ್ಡದಾಗಿದೆ, ತಮ್ಮ ಸಂಕಲ್ಪವೂ ಕೂಡ ಅತ್ಯಧಿಕವಾಗಿದೆ. ಆ ಪಾಲನ್ನ ತಾವು ಸಮರ್ಥವಾಗಿ ನಿಭಾಯಿಸ್ ನಿಭಾಯಿಸುವ ಒಂದು ಸಂಕಲ್ಪವನ್ನ ತೊಟ್ಟು ಈ ಕಾರ್ಯಕ್ರಮವನ್ನ ಮುಂದಿನ ಬಾರಿ ತಾವು ಸಾಕ್ಷಿ ಆಗ್ಬೇಕು ಅಂತಕ್ಕಂಥ ಇಚ್ಛೆ ಇಟ್ಕೊಂಡು ನಾನು ಈ ಒಂದು ಮಾತು.
ಕಾರ್ಯಕ್ರಮಕ್ಕೆ ಪೂಜ್ಯ ಶ್ರೀ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಹೊಳೆ ಹುಚ್ಚೇಶ್ವರ ಮಹಾಸ್ವಾಮಿಗಳು, ಹೊಳೆ ಹುಚ್ಚೇಶ್ವರ ಸಂಸ್ಥಾನ ಮಠ ಕೋಟೆಕಲ್ ಕಮತಗಿ ಪೂಜ್ಯರು ಆಗಮಿಸಿದ್ದಾರೆ. ಪೂಜ್ಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳೊಂದಿಗೆ ಈ ಒಂದು.
ಇನ್ನೊಂದು ಮಾನವ ಕುಲದ ಶ್ರೇಯಸ್ಸನ್ನು ಬಯಸುವುದು, ಅದು ಇನ್ನೊಂದು ಆಸೆ ಆಗಿರ್ತದೆ. ಇನ್ನೊಂದು ಸಮಗ್ರ ವಿಶ್ವಾಸದೊಂದಿಗೆ ಎಲ್ಲರ ಜೋಡಿ ಸಹಬಾಳ್ವೆಯಿಂದ ಬೆಳೆಸೋದು, ಅದಕ್ಕೆ ವಸುದೈವ ಕುಟುಂಬಕಂ ಅಂತಂತಾರೆ. ಅಂದ್ರೆ ಎಲ್ಲರೂ ಸಮಾನವಾಗಿ ಸಮಾನ ಮನಸ್ಸಿನಿಂದ ಬಾಳ್ಬೇಕನ್ನೋದು, ಅದನ್ನ ಮಾನವನ ಮೂಲ ಆಸೆಗಳಾಗಿದ್ದಾವೆ. ಅದೇ ಸನಾತನ ಧರ್ಮದ ಗುರಿ. ಒಂದು ಧರ್ಮ ಬೆಳಿಬೇಕು ಉಳಿಬೇಕು ಅಂತಂದ್ರೆ ಅದಕ್ಕೆ ಒಂದು ಐದು ಆ ಮೂಲ ಮಂತ್ರಗಳಿರ್ತಾವಂತೆ. ಒಂದು, ಆ ಧರ್ಮದಲ್ಲಿ ಕ್ಷಮತೆಯ ಗುಣ ಇರ್ಬೇಕು.
ಕ್ಷಮತೆ ಒಂದು ಧರ್ಮದ ಮೂಲ ಗುಣ. ಅಹಿಂಸೆ ಇನ್ನೊಂದು, ಇನ್ನೊಂದು ದಾನ ಧರ್ಮ ಅವೆಲ್ಲ ದಾಸೋಹ ಇವೆಲ್ಲ ಇರ್ಬೇಕು. ಆಮೇಲೆ ಇನ್ನೊಂದು ಆಹಾರ ಪದ್ಧತಿ. ಜೈಸಾ ಮನ್ ಜೈಸಾ ಅನ್ ವೈಸಾ ಮನ್ ಅಂತಂತಾರೆ. ಹೆಂಗ ಅವನ ಆಹಾರ ಪದ್ಧತಿ ಇರುತ್ತೋ ಆ ತರ ಅವನ ಮನಸ್ಸಿರುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಅನುಭೂತಿ, ಇಂಗ್ಲಿಷಲ್ಲಿ ಎಂಪತಿ ಅಂತಂತಾರೆ. ನಾವು ಯಾರಿಗೆ ಏನಾದ್ರೂ ನಾವು ನಮ್ಮದಂತ ತಿಳ್ಕೊಂಡು ಅವರ ಕಷ್ಟ ಸುಖಗಳಲ್ಲಿ ಏನ್ ಭಾಗವಹಿಸ್ತೀವಿ ಅದು ಈ ಆಧ್ಯಾತ್ಮದ ಮೂಲ ಇದು.
ನಮ್ಮ ಬದುಕಿಗೆ ಬೆಳಕು ಚೆಲ್ಲುವ ಕಾರ್ಯಕ್ರಮ ಇದು. ಈಗಾಗಲೇ ಡಾಕ್ಟರ್ ಕಡಪಟ್ಟಿ ಅವರು ಹೇಳಿದಾಗೆ ಈ ನಮ್ಮ ಪಾಶ್ಚಾತ್ಯ ಸಂಸ್ಕೃತಿ ಮತ್ತು ಮಾಧ್ಯಮಗಳು, ವಿಶೇಷವಾಗಿ ಟಿ ವಿ ಮಾಧ್ಯಮ, ಇವತ್ತಿನ ದಿನಮಾನಗಳಲ್ಲಿ ಟಿ ವಿ ಮಾಧ್ಯಮ ಮತ್ತು ಮೊಬೈಲ್, ಮೊಬೈಲಲ್ಲಿ ಅನೇಕ ವಾಟ್ಸಪ್ಗಳು, ಟಿ ವಿ ಮಾಧ್ಯಮದಲ್ಲಂತೂ ಸಾಕಷ್ಟು ಏನು ಧಾರಾವಾಹಿಗಳು, ಮನೆಯೊಂದು ಮೂರು ಬಾಗಿಲು, ಮುಕ್ತ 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 ಅಂತ ಓಡಿಸಿದ್ರು ಓಡಿಸಿದ್ರು ಅದು ಎಷ್ಟು ವರ್ಷ ಓಡಿಸಿದ್ರು ದೇವರೇ ಬಲ್ಲ. ಆದ್ರೆ ಅದಕ್ಕೆ ಮುಕ್ತಿ ಸಿಗ್ತಾ ಇಲ್ಲ, ಗೊತ್ತೇ ಇಲ್ಲ. ಆ ಸ ಈ ಸಮಾಜಕ್ಕೆ ಏನು ಸಂದೇಶವನ್ನು ಕೊಡ್ತಕ್ಕಂಥ ಧಾರಾವಾಹಿ ಅಂತ ಗೊತ್ತಾಗ್ಲೇ ಇಲ್ಲ. ನಾವು ನೋಡಿದ್ವಿ ಒಂದಿಷ್ಟು ದಿವಸ ಮುಕ್ತ ಮುಕ್ತ ಅಂತೇಳಿ, ಎಲ್ಲಿಗಾರ ಮುಕ್ತಿ ಕೊಡುತ್ತಂತ ನೋಡಿದ್ವಿ, ಅದೇನು ಮುಕ್ತಿನೇ ಸಿಗ್ಲಿಲ್ಲ, ಬಂದ್ ಮಾಡಿದ್ವಿ ಟಿ ವಿ. ಧಾರಾವಾಹಿಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಇರ್ತದೆ ಕುಟುಂಬ ಇರ್ತದೆ ಖರೆ, ಅನೇಕ ಅವರವರಲ್ಲಿನೇ ಅಣ್ಣ ತಂಗಿ ಅತ್ತಿ ಸೊಸಿ ಎಲ್ಲರಲ್ಲಿನೂ ಕೂಡ ದ್ವೇಷದ ಭಾವನೆಯನ್ನು ಹುಟ್ಟಿಸ್ತಕ್ಕಂಥ ಇಂದಿನ ದಿನಮಾನಗಳಲ್ಲಿ ಇವತ್ತು ನಮ್ಮ ಬದುಕಿಗೆ ಬೆಳಕು ಚೆಲ್ಲುವ ಒಂದು ಕಾರ್ಯಕ್ರಮ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ಅನ್ನೋದು ಮಾತ್ರ ಈ ಒಂದು ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಪತ್ರಗಳ ಮುಖಾಂತರವಾಗಿ ಯಾವಾಗಲೂ ಕೂಡ ಅವರು ಜೊತೆಯಾಗಿರ್ತಕ್ಕಂಥವ್ರು. ತಿಂಗಳಿಗೆ ಒಂದರ ಪತ್ರವನ್ನು ಹುಚ್ಚೇಶ್ವರ ಮಠದವರು ಮುರುಗೇಂದ್ರ ಶಿವಯೋಗಿಗಳು ಬರೀತಾ ಇದ್ರು, ಮುರುಗೇಂದ್ರ ಶಿವಯೋಗಿಗಳು ಹುಚ್ಚೇಶ್ವರ ಸ್ವಾಮೀಜಿಯವರಿಗೆ ಬರೀತಾ ಇದ್ರು. ಅದೇ ಪರಂಪರೆಯೊಳಗೆ ಬಂದಿರತಕ್ಕಂಥವ್ರು ನಮ್ಮ ಪರಮ ಪೂಜ್ಯರು ನಮ್ಮ ಅಮರೇಶ್ವರ ದೇವರನ್ನ ನಮ್ಮ ಸುತ್ತೀರನ ಮಠದೊಳಗಡೆ ಅಲ್ಲಿ ವಿದ್ಯಾಭ್ಯಾಸಕ್ಕ ಕಳಿಸಿ ಬರಬೇಕಾಗಿತ್ತು ಅಂತಂದ್ರೆ ಬಹಳ ಶ್ರಮವನ್ನ ಪಟ್ಟಿರ್ತಕ್ಕಂಥವ್ರು. ಅಲ್ಲಿ ಹೇಳಿ ಆ ಎಲ್ಲ ವ್ಯವಸ್ಥೆಯನ್ನ ಮಾಡಿ ಬಂದಿರತಕ್ಕಂಥವ್ರು ಯಾರು ಅಂದ್ರೆ ಕಮತಿಗೆ ಪೂಜ್ಯ ಹೊಳೆ ಹುಚ್ಚೇಶ್ವರ ಮಹಾಸ್ವಾಮೀಜಿಯವರಂತ ನಾವೆಲ್ಲರೂ ಕೂಡ ಇಲ್ಲಿ ಹೆಮ್ಮೆಯಿಂದ ಹೇಳಬೇಕಾಗ್ತದೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಲಿಂಗಾಯ ನಮಃ. ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಹನ್ನೊಂದು ದಿನಗಳ ಕಾಲ ಪ್ರವಚನವನ್ನ ನೆರವೇರಿಸಿಕೊಟ್ಟಂತಹ ಈ ಎಲ್ಲ ಮಹನೀಯರಿಗೆ ಭಕ್ತಿಪೂರ್ವಕ ಪ್ರಣಾಮ. ಹಿರೇಮಠ್, ಶ್ರೀ ಚಂದ್ರು ಹಲಕಾವಟಗಿ, ಶ್ರೀ ಕಾಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಮೂವರು ಕೂಡ ಬಹಳ ಕಿಂಕರತ್ವದಿಂದ ಶ್ರೀ ಮಠದೊಳಗಡೆ ಸೇವೆಯನ್ನ ಸಲ್ಲಿಸ್ತಾ ಬಂದಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ತಮ್ಮ ಎಲ್ಲ ಜೋರಾದ ಚಪ್ಪಾಳೆ ಬರಲಿ ಇನ್ನೊಂದು ಸಾರಿ ಆ ಮಹನೀಯರು.
ಚಪ್ಪಾಳೆಯೊಂದಿಗೆ ಈ ಮಹೋದಯನ ಸತ್ಕರಿಸ್ತಾ ಇದ್ದೇವೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀಮಠಕ್ಕೆ ಆಗಮಿಸಿ ಶ್ರೀಮಠ
ಗುರು ಬಸವಲಿಂಗಾಯ ನಮಃ.
ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ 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 ಗುರು ಬಸವಲಿಂಗ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಗೌರವಿಸಬೇಕಾಗಿ ವಿನಂತಿಸಿಕೊಳ್ತೇನೆ.
ಈ ಮೂವರು ಸಾಧಕರಿಗೆ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗ.
ನಮಸ್ಕಾರ. ಒಂದು ಕಾರ್ಯಕ್ರಮದ ಪ್ರಾರಂಭದ ಸಂದರ್ಭಗಳಲ್ಲಿ ಹಲವಾರು ಯೋಚನೆಗಳಿರ್ತವೆ. ಯೋಜನೆಗಳಂತೂ ಇದ್ದೇ ಇರ್ತವೆ, ಅಂದ್ರೆ ಯೋಚನೆ ಇರ್ತದೆ. ಇಷ್ಟು ದಿನಗಳ ಕಾಲ ಇಲ್ಲಿ ನಡೆದಿರ್ಲಿಲ್ಲ. ಹನ್ನೊಂದು ದಿವಸಗಳ ಕಾರ್ಯಕ್ರಮ ಹೇಗೆ ನಡೆಸೋದು, ಏನ್ ಮಾಡೋದು, ವ್ಯವಸ್ಥೆಗಳು ಹೇಗೋ ಏನು ಅನ್ನೋದು ಕಲ್ಪನೆಗಳಿರ್ತವೆ, ಹಲವಾರು ತೊಂದರೆಗಳಿರ್ತವೆ ತಲೆಯಲ್ಲಿ. ಆದ್ರೆ ಅಮರೇಶ್ವರ ದೇವರ ದಿಟ್ಟ ನಿರ್ಧಾರ ಮತ್ತು ನಿಮ್ಮೆಲ್ಲರ ಪ್ರೀತಿ ಅವ್ರ ಜೊತೆಗೆ ಸೇರಿ ಬಹುಶಃ ಪ್ರಪ್ರಥಮ ವರ್ಷದಲ್ಲಿನೇ ಇಷ್ಟೊಂದು ಜನರ ಪ್ರೀತಿ ಮತ್ತು ಪ್ರೇಮ ಮತ್ತು ಭಕ್ತಿಯನ್ನು ಪಡೆದಿದ್ದಾರೆ ಅಂತಂದ್ರೆ ಇದನ್ನು ಈ ವರ್ಷ ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕು ಅಂತ ಅನ್ನುವಷ್ಟು ಪ್ರೀತಿ ಮತ್ತು ಅನುಭವ ನನಗಾಗಿರ್ತಕ್ಕಂಥ ಆಗ್ತಕ್ಕಂಥ ಬದುಕು ನಮ್ದು ಆಗ್ಬೇಕಾಗಿತ್ತು ಅಂತಂದ್ರೆ ಶರಣರ ನುಡಿಗಡನವೇ ಕಡಗೀಲು ಕಾಣ ರಾಮನಾಥ ಅನ್ನುವ ಹಾಗೆ ಅವರ ಅನುಭವ ನಮ್ಗೆಲ್ಲರಿಗೂ ಕೂಡ ಏನು ಉತ್ತಮವಾಗಿರ್ತಕ್ಕಂಥ ಬದುಕನ್ನು ಸಾಗಿಸ್ತಕ್ಕಂಥದ್ದಾಗೋದು ತಮಗೆ ಕೂಡ ಗೊತ್ತಿದೆ. ಹುಟ್ಟು ಹುಟ್ಟು ಅನಿರೀಕ್ಷಿತವಾದರೂ ಕೂಡ ಸಾವು ನಿಶ್ಚಿತವಾಗಿರ್ತಕ್ಕಂಥ, ಇದನ್ನು ಬದಲಾಯಿಸಕ್ ಆಗಂಗಿಲ್ಲ. ಯಾರ ಮನ್ಯಾಗ ಹುಟ್ಟಬೇಕು, ಯಾರ ಗರ್ಭದೊಳಗ ನೀನು ಹುಟ್ಟಬೇಕು ಅನ್ನೋದು ನಿನಗೆ ಗೊತ್ತೇ ಇರೋದಿಲ್ಲ. ಆದ್ರೆ ಸಾಯೋದು ಮಾತ್ರ ಸತ್ ಶತಸಿದ್ಧವಾಗಿರ್ತಕ್ಕಂಥದ್ದೇ. ಆದ್ರೆ ಹೆಂಗೆಂಗ ಸಾಯ್ಬಾರ್ದು, ಹೆಂಗೆಂಗ ಸಾಯ್ಬಾರ್ದು. ಈ ಜೀವ ಉತ್ತಮವಾಗಿರ್ತಕ್ಕಂಥ ಬದುಕು ಸಾಗಿಸ್ತು ಅಂತಂದ್ರೆ ಒಂದು ಮಾನವನಾಗಿ ಭಗವಂತನಿಗೆ ಪ್ರೀತಿ ಆಗ್ತಕ್ಕಂಥ ಹುಟ್ಟು ಮತ್ತು ಸಾವುಗಳ ಮಧ್ಯೆ ಇರ್ತಕ್ಕಂಥ ದಿನ ಏನಿರ್ತದೆ ಅದು ಸತ್ತ ಬಳಿಕನು ಕೂಡ ಬದುಕುವ ಹಾಗೆ ಇರಬೇಕು ನಾವು. ಅರ್ಥ ಆಯ್ತಲ್ಲ? ಹುಟ್ಟು ಮತ್ತು ಸಾವಿನ ಮಧ್ಯೆ ಇರ್ತಕ್ಕಂಥ ಜೀವನ ಏನಿದೆ ಅದು ಸತ್ತ ಬಳಿಕನು ಕೂಡ ಬದುಕುವ ಹಾಗೆ ಇದ್ದಾಗ ಮಾತ್ರ ಈ ಬದುಕಿಗೆ ಉತ್ತಮವಾಗ್ತಕ್ಕಂಥ. ಹುಟ್ಟುತ್ತೇನು ತರಲು ಇಲ್ಲ, ಒಯ್ಯುತ್ತೇನು ಒಯ್ಯಲಿಲ್ಲ, ಸುಟ್ಟ ಸುಣ್ಣ ದರಳಿನಂತೆ ಆಯಿತಿ ದೇಹ, ಹೊಟ್ಟೆ ಬಹಳ ಕೆಟ್ಟದೆಂದು ಎಷ್ಟು ಕಷ್ಟಪಟ್ಟೆ ಪ್ರಾಣ, ಬಿಟ್ಟು ಹೋಗುವಾಗ ಒಂದು ಬಟ್ಟೆ ಇಲ್ಲವೋ, ಅಣ್ಣ ವಸ್ತ್ರ ಭೋಗಿಯಾಗಿ ತನ್ನ ಸುಖವನ್ನು ಅರಿಯಲಿಲ್ಲ, ಮಣ್ಣು ಪಾಲು ಆದ ಮೇಲೆ ಯಾರಿಗಾಯಿತು, ಡಿಂಬದೊಳಗೆ ಒಂದು ಪ್ರಾಣ ಕಂಬ ಸೂತ್ರ ಬೊಂಬೆಯಂತೆ ಎಂದಿಗಾದರೂ ಒಂದು ದಿನವೂ ಸಾವು ತಪ್ಪುದು ಅಂತಕ್ಕಂಥ ಮಾತನ್ನ ದಾಸರು ಹೇಳುವ ಹಾಗೆ ನಮ್ಮ ಬದುಕು ಸತ್ತೋಗ್ತದೆ ಅನ್ನೋದಕ್ಕಿಂತ ಸತ್ತ ಬಳಿಕನು ಕೂಡ ಬದುಕಬೇಕು ಅಂತಕ್ಕಂಥ ಜೀ ಜೀವಿಸಬೇಕು ಅನ್ನೋ ಹಾಗೆ ನಮ್ಮ ಬದುಕನ್ನ ಸಾಗಿಸ್ಬೇಕು ಅನ್ನೋದನ್ನ ತಾವೆಲ್ಲರೂ ಕೂಡ ಕೇಳಿದ್ದೀರಿ.
ವಾಣಿಪೇಟೆಯ ಸದ್ಭಕ್ತರು ಎಲ್ಲರೂ ಬಂದು ಪೂಜ್ಯ ಶ್ರೀಗಳಿಗೆ ತಮ್ಮ ಅಭಿವಂದನೆಗಳನ್ನು ಸಲ್ಲಿಸಬೇಕಾಗಿರ್ತಕ್ಕಂಥ ಸಂದರ್ಭ. ಎಲ್ಲರೂ ಕೂಡ ಭಕ್ತಿಯಿಂದ ನಮಸ್ಕರಿಸುತ್ತಾ ಜೋರಾದ ಚಪ್ಪಾಳೆಯನ್ನ ಸಲ್ಲಿಸ್ರಿ. ಇವತ್ತಿನ ಈ ಹಾರು ಮತ್ತು ಶಾಲು ಮುಂದಿನವರ ಪಟ್ಟಾಧಿಕಾರ ಮಹೋತ್ಸವಕ್ಕೆ ಸಾಕ್ಷಿಯಾಗಲಿ ಅಂತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಇಚ್ಛೆ. ಇವತ್ತು ವಾಣಿಪೇಟೆಯವರು ಅಷ್ಟೇ ಸತ್ಕಾರ ಮಾಡಿದ್ದಾರೆ. ಮುಂದಿನ ವರ್ಷ ಇಡೀ ಹುನಗುಂದ ಸೇರಿ ಅವರಿಗೆ ಪಟ್ಟಾಧಿಕಾರವನ್ನ ಮಾಡ್ತಕ್ಕಂಥ ಒಂದು ಸಂದರ್ಭ ಆಗಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಭಾವ.
ಬಹಳ ಖುಷಿ ಅನ್ನಿಸ್ತದೆ. ಭಕ್ತನಾದರೆ ಬಸವಣ್ಣನಂತನಾಗಬೇಕಯ್ಯ, ಜಂಗಮನಾದರೆ ಪ್ರಭುದೇವನಾಗಬೇಕಯ್ಯ, ಹೀಗೆಲ್ಲ ಹೇಳ್ತಾ ಹೋಗುತ್ತಾರೆ. ಬಹುಶಃ ತಾವೆಲ್ಲರೂ ಕೂಡ ಕೊಟ್ಟಿರ್ತಕ್ಕಂಥ ಕಾಣಿಕೆಯನ್ನು ನೋಡಿಬಿಟ್ರೆ ಬಹುಶಃ ನನಗನ್ನಿಸ್ತದೆ ನಿಮ್ಮಂತ ಸದ್ಭಕ್ತರು ಕೊಟ್ಟಿರ್ತಕ್ಕಂಥ ಅಮರೇಶ್ವರ ದೇವರೇ ಧನ್ಯರು ಅನ್ನುವಂಥ ಭಾವ ಹೇಳಬೇಕಾಗುತ್ತದೆ. ತಮ್ಮೆಲ್ಲರ ಎರಡು ಕೈ ಮೇಲೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಶ್ರೀ ಮುರುಗೇಂದ್ರ ಯೋಗಿ ಮಹಾರಾಜ ಕಿ, ಅಮರೇಶ್ವರ ಮಹಾರಾಜ ಕಿ, ಓಂಕಾರೇಶ್ವರ ಮಹಾರಾಜ ಕಿ, ಸಾಂಬಜೇ ನಮಃ ಪಾರ್ವತಿ ಶಿವ ಹರ ಹರ.
ಪ್ರಾಯಶಃ ಚಂದಪ್ಪನು ಕೂಡ ಇವತ್ತ ಚಂದ್ ಚಂದ್ರಾಮನು ಕೂಡ ಇವತ್ತ ಅಜ್ಜರಿಗೆ ಸಾಕ್ಷಿಯಾಗಿ ಆಶೀರ್ವಾದ ರೂಪದೊಳಗೆ ಅವನು ನೋಡಕತ್ತ. ಅಮರೇಶ್ವರ ದೇವರಿಗೆ ಆಧಾರವಾಗಿ ಈ ಕ್ಷೇತ್ರ ಸುಕ್ಷೇತ್ರವಾಗಲಿಕ್ಕೆ ಕಾರಣ ಈ ಈ ದಂಪತಿಗಳು. ಅವರಿಗೆ ಶತಾಯುಷಿಗಳಾಗಿ ಇನ್ನೂ ಇನ್ನೂ ಈ ಒಂದು ಕ್ಷೇತ್ರ ಮುಂದುವರಿಲಿಕ್ಕೆ ಆಶೀರ್ವಾದ ಉತ್ತರೋತ್ತರವಾಗಿ ಬೆಳೀಲಿಕ್ಕೆ ಅವರಿಬ್ಬರ ಆಶೀರ್ವಾದ ಇರಲಿ ಅಂತಕ್ಕಂಥದ್ದು ನಮ್ಮ ಭಾವ.
ಬೋಧನೆಯನ್ನ ಗೈಲಿ ಅಂತ ತಿಳ್ಕೊಂಡು ಆ ಮಹನೀಯರು ಆ ಪುತ್ರನನ್ನ ಸಮಾಜಕ್ಕಾಗಿ ಕೊಡಮಾಡಿದ್ದಾರೆ. ತಾವೆಲ್ಲರೂ ಕೂಡ ಜೋರಾದ ಮತ್ತೊಮ್ಮೆ ಚಪ್ಪಾಳಿಯೊಂದಿಗೆ ಕೃತಜ್ಞತೆಯನ್ನ ಸಲ್ಲಿಸಬೇಕು ಆ ಮಹನೀಯರಿಗೆ.
ನಿನ್ನೆ ತಾಯಿ ಸುವರ್ಣಮ್ಮನವನ್ನ ಕೇಳಿದಾಗ ಈ ಸಮಾಜಕ್ಕೆ ನಾನೊಬ್ಬ ದಿವ್ಯ ಮೂರ್ತಿಯನ್ನು ಕೊಟ್ಟಿದ್ದೀನಿ, ನನ್ನ ಒಡಲು ತಂಪಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆ ದಿವ್ಯ ಚೇತನಗಳಿಗೆ ಇಬ್ಬರಿಗೂ ಕೂಡ ಮಾತು ಹೇಳ್ತಾ,
ಅದರ ಜೊತೆಗೆ ಶ್ರೀಮಠದ ಹಿರಿಯರಾಗಿರ್ತಕ್ಕಂಥ ಹಿರಿಯ ಜೀವಿಗಳು, ಮಠವನ್ನ ಎಷ್ಟು ಉಳಿಸಿಕೊಂಡು ಬಂದಿರತಕ್ಕಂಥ, ಈ ಮಠದ ಪರಂಪರೆಯನ್ನು ಕಾಪಾಡಿಕೊಂಡು ಬಂದಿರತಕ್ಕಂತಹ, ತಮ್ಮೆಲ್ಲರ ಭಕ್ತರುಗಳ ಪ್ರೀತಿ ವಿಶ್ವಾಸವನ್ನ ಗಳಿಸಿರ್ತಕ್ಕಂಥ ಹಿರಿಯರು, ಬಹಳ ದೊಡ್ಡ ಜ್ಞಾನಿಗಳು. ಯಾವಾಗಲೂ ದಿವಸ ಒಂದು ತಾಸು ನಾನು ಅವರ ಹತ್ರ ಕೇಳುತ್ತಿದ್ದೆ. ಆ ಶರಣ ದಂಪತಿಗಳಾಗಿಕೊಳ್ಳಬೇಕು ಅಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ದರ್ಶಕರು ಹಾಗೂ ತ್ರಿಕಾಲ ಲಿಂಗ ಪೂಜನೇಶ್ವರರಾದ ಕಮತಿಗೆ ಹೊಳಹುಚ್ಚೇಶ್ವರ ಪೂಜಾರಿ ಶರಣಾರ್ಥಿ ಸಮರ್ಪಿಸಿ ಈ ಒಂದು ಕಾರ್ಯಕ್ರಮ ನೇತೃತ್ವ ವಹಿಸಿ ನಮಗೂ ನಿಮಗೂ ಆಶೀರ್ವಾದ ಮತ್ತು ದರ್ಶನವನ್ನು ನೀಡಿರ್ತಕ್ಕಂಥ ಆತ್ಮೀಯ ಪೂಜ್ಯರಾದ ಪ್ರಶಾಂತ ದೇವರಲ್ಲಿ ಹಾಗೂ ಚರ್ಮೂರ್ತಿ ದೇವರಲ್ಲಿ ಶರಣ ಸಮರ್ಪಿಸಿ ಈ ಒಂದು ಹನ್ನೊಂದು ದಿನಗಳ ಕಾಲ ಅತ್ಯಂತ ತಮಗೆಲ್ಲ ಮನಮುಟ್ಟುವ ಹಾಗೆ ನಿಮ್ಮ ಮನಸ್ಸಿಗೆ ತಟ್ಟುವ ಹಾಗೆ ಪ್ರವಚನ ಮಾಡಿರ್ತಕ್ಕಂಥ ಆತ್ಮೀಯರಾದ ಗಣೇಶ್ ಶಾಸ್ತ್ರಿ ಅವರಲ್ಲಿ, ನಾದ ನಿನಾದ ಸುನಾದಗಳ ಮೂಲಕ ತಮಗೆಲ್ಲ ರಸದ ನೀಡಿರ್ತಕ್ಕಂಥ ನಮ್ಮ ಕಲಾವಿದರಲ್ಲಿ, ಹಾಗೆ ಇವತ್ತಿನ ದಿನ ವಿಶೇಷವಾಗಿ ಮುರುಗೇಂದ್ರ ಶ್ರೀ ಭರವೈಕ್ಯತೆ ಬಸವ ಬರ್ತಿರ್ತ ಎಲ್ಲಾ ತ್ರಿಮೂರ್ತಿಗಳಿಗೆ ಶರಣು ಸಮರ್ಪಿಸಿ, ಅದೇ ರೀತಿಯೊಳಗ ಈ ಒಂದು ಅನ್ಸುತ್ತ. ಯಾಕೆ ಅಂತಂದ್ರ ನಾವು ಮೊದಲು ಮೀಟಿಂಗ್ ಮಾಡುವಾಗ ನನಗೆ ಏನ್ ಅನ್ಸುತ್ತೆ ಅಂತಂದ್ರ, ನಾವು ಮೊದಲು ನನಗೆ ಎಲ್ಲಿ ನಮ್ಮ ಮಹಿಳೆಯರ ತಾಯಂದಿರು ಬರಂಗಿಲ್ಲ ಅಂತ ಒಂದು ಮನಸ್ಸಿನ ಚುಚ್ತಿತ್ತು ನನಗ. ಆದ್ರೆ ಇವತ್ತು ಏನಾಯ್ತಂದ್ರ ನಮ್ಮ ಶರಣರಿಗೆ ಜಾಗ ಇಲ್ಲ ನನಗ ಬಿಡತಿ ಎಲ್ಲಾ ಹೆಣ್ಮಕ್ಳೇ ನೀವು ಕುಂತ್ ಬಿಟ್ರ ಅಂತಂದ್ರ ನನಗ್ ಬಹಳ ಖುಷಿ ಆಗೈತಿ. ಅದು ಹೆಂಗ್ ಆಗೈತಿ ಅಂತಂದ್ರ ಹಂಡೆ ಹಾಲು ಕುಡ್ದಷ್ಟು ಸಂತೋಷ ಆಗೈತಿ ಅಂತ ಹೇಳುವಂತ ಮುಖಾಂತರ ತಮಗೆಲ್ಲ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಈ ಒಂದು ಕಾರ್ಯಕ್ರಮಗಳ ಯಾರ್ಯಾರು ಸೇವೆ ಮಾಡಿರಲ್ಲ, ಪ್ರಸಾದ ಸೇವೆ ಹಿಡ್ಕೊಂಡು, ಯಾಕಂತಂದ್ರ ಈ ಜಗತ್ತಿನೊಳಗ ಏನೇ ತ್ರಿರತ್ನ ಇದ್ರ ಸತ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ ಗುರು ಬಸವಲಿಂಗಾಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು
ಲಿಂಗಾಯ ನಮಃ. ಅನಂತ ಅನಂತ ಅಭಿವಂದನೆಗಳು.
ಈ ಒಂದು ಮಠದ ಭವ್ಯ ಪರಂಪರೆಗೆ ಮುನ್ನುಡಿ ಬರೆದಂತಹ, ಹೊಸ ಭಾಷ್ಯವನ್ನೇ ಬರೆದಂತಹ ಮುರುಗೇಂದ್ರ ಶಿವಯೋಗಿಗಳನ್ನು ಎನ್ನ ಮನೋಮಂದಿರದಲ್ಲಿ ಸ್ಮರಿಸ್ತಾ, ಈ ಒಂದು ಭವ್ಯ ಕಾರ್ಯಕ್ರಮದಲ್ಲಿ ಕಮಿಟಿಯವರು ಅವ್ರ ಊರಾಗ ಪ್ರವಚನ ಹಚ್ಚಿದ್ರಂತ. ನಮ್ಮೂರಾಗ ಒಂದು ಪ್ರವಚನ ಆಗ್ಲಿ ಅಂತ ಹೇಳಿ ಹೊಸದಾಗಿ ಕಮಿಟಿಯವರೆಲ್ಲ ಮಾತಾಡ್ಕೊಂಡು ನಮ್ಮೂರಾಗ ಒಂದು ಈ ವರ್ಷ ಶ್ರಾವಣದ ಪ್ರವಚನ ಆಗ್ಲಿ ಅಂತ ತಿಳ್ಕೊಂಡು ಪ್ರವಚನ ಹಚ್ಚಿದ್ರಂತ. ಕರೆದ್ರಂತ ಒಬ್ರು ಒಳ್ಳೆಯ ಪುರಾಣಿಕರಿಗೆ, ಗುರುಗಳಿಗೆ ಕರೆದ್ರು. ಹತ್ತು ದಿನ ಸುಮ್ಮಿದ್ರಿ ಯಾಕ ಇವತ್ತು ಹನ್ನೊಂದನೇ ದಿನ ಬಾಯಿ ಮಾಡಕತ್ತೀರಿ? ಹೇಳ್ದಂಗೆ ಕೇಳ್ಬೇಕಾಗ್ತದೆ ಪುರಾಣಿಕರು, ಯಾಕಂದ್ರೆ ಆ ಊರಿನ ಬಗ್ಗೆ ಅವರಿಗೆಲ್ಲ ಡೀಟೇಲ್ ಆಗಿ ಗೊತ್ತಿರ್ತೈತಿ. ಹಾಗಾಗಿ ಅವ್ರ ಕಮಿಟಿಯವ್ರು ಹದಿನೈದು ನಿಮಿಷ ಮಾತಾಡಂದ್ರೆ ಹದಿನೈದು ನಿಮಿಷ ಮಾತಾಡ್ಬೇಕು, ಒಂದ್ ತಾಸು ಮಾತಾಡಂದ್ರೆ ಒಂದ್ ತಾಸು ಮಾತಾಡ್ಬೇಕು, ಎರಡ್ ತಾಸು ಮಾತಾಡಂದ್ರು ಎರಡ್ ತಾಸು ಮಾತಾಡ್ಬೇಕು. ಯಾಕಂದ್ರೆ ಕಮಿಟಿಯವ್ರು ಹೆಂಗ್ ಹೇಳ್ತಾರ ಹಂಗ ಪುರಾಣಿಕರು ಕೇಳ್ಬೇಕಾಗ್ತದೆ. ಯಾಕಂದ್ರ ತಾಕೀತ್ ಮಾಡಿ ಅವ್ರು ಕರ್ಕೊಂಡ್ ಬಂದಿರ್ತಾರ. ಹಂಗ ಆ ಪುರಾಣಿಕರಿಗೆ ಆ ಊರಿಗೆ ಕರ್ಕೊಂಡ್ ಬಂದ್ರು. ಕರ್ಕೊಂಡ್ ಬಂದು ನಮ್ಮ ಊರಾಗ ನೋಡ್ರಿ ಒಂಬತ್ತು ಪುರಾಣಕ್ಕೆ ಬರ್ತಾರ ಮಂದಿ, ಹಂಗಾಗಿ ನೀವು ಬಹಳ ಅಮೂಲ್ಯವಾದಂತಹ ವಿಚಾರಗಳನ್ನ ಹೇಳಿ ಅಲ್ಲಂ ಪ್ರಭುಗಳು ಬಹಳಷ್ಟು ಸೊಗಸಾಗಿ ಅದ್ಭುತವಾಗಿ ಹೇಳ್ತಾರೆ.